Die like king. ಉಗ್ರದೇವನ ಅಂತರಾಳದಿಂದ ಬರುವ ಒಂದೊಂದು ನುಡಿಗಳನ್ನು ಅರ್ಥ ಮಾಡಿಕೊಳ್ಳಿ. ನಾನು ಹುಟ್ಟಿದ ಮೇಲೆ ಟ್ರೈನಿಂಗ್ ತೆಗೆದುಕೊಂಡು ವಿಲನ್ ಆಗಿ ಈ ಫೀಲ್ಡಿಗೆ ಬಂದಿಲ್ಲ. ನನ್ನ ತಾಯಿಯ ಗರ್ಭದಲ್ಲಿ ವಿಲನ್ ಆಗಿ ಈ ಭೂಮಿ ನೋಡಿದ ಕಿರಾತಕ ಕುಲದ ನರಹಂತಕ.
ಅದು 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 ಈ ಉಗ್ರ ದೇವನ ದೌಲತ್ತು. Correct character. ಎಂಬತ್ತು ನಾಲ್ಕು ಲಕ್ಷ ಯೌನಿ ಒಳಗ ಈ ಮಾನವ ಜನ್ಮ ಎಂಬುದು ಐತಿ ಕಡಿ. ಇಲ್ಲಿ ಹೆಂಗ ಬಾಳಬೇಕು, ಹೆಂಗ ಬೆರಿಬೇಕು, ಹೆಂಗ ಬದುಕಬೇಕು ಎಂಬುದು ಹೇಳ್ತೀನಿ, ಸ್ವಲ್ಪ ತಡಿ. ರೈತನೇ ದೇಶದ ಬೆನ್ನೆಲುಬು, ರೈತನೇ ಅನ್ನ ಕೊಡುವ ದೇವರೆಂದು ಘೋಷಣೆಯ ಗುರಿ ಹೂಡಿ ರೈತರಿಗಾಗಿ ನಮ್ಮ ಸರ್ಕಾರ ಒಂದು ಹೋಟಿನ ಆಸೆಗಾಗಿ ಇವರಿಗೆ ಮೋಸ ಮಾಡಿ ಬೀಜ, ಗೊಬ್ಬರ, ಕಸ, ಕಳೆ, ಕರೆಂಟ ಅಂತ ಹೇಳಿ ಇವೆಲ್ಲ ರೈತನ ಬೆನ್ನಿಗೆ ಸಾವಾಗಿ ಕಾಡಿ ಅದಾದ ನಂತರ ನನ್ನಂತ ಕುಬೇರನ ಹತ್ತಿರ ಐದರ ಬಡ್ಡಿಲೆ ಐದು ಲಕ್ಷ ರೂಪಾಯಿ ಸಾಲ ಮಾಡಿ ಸಾಲ ತೀರ್ಸಾಕು ಆಗದೆ, ಬಡ್ಡಿ ಕಟ್ಟಾಕು ಆಗದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೆಣ ಆಗಿ ರೈತನ ಜೀವನ ಮಣ್ಣು ಗೂಡಿ ಆಮೇಲೆ ಕೇವಲ ಮೂರೇ ಮೂರು ತಿಂಗಳು ಅದೇ ರೈತನ ಸರ್ವ ಆಸ್ತಿಯನ್ನು ಈ ಉಗ್ರ ದೇವನ ಹೆಸರಲ್ಲಿ ಉತ್ತಾರ ರೆಡಿ ಮಾಡಿ ಸುತ್ತು ಹತ್ತು ಹಳ್ಳಿಯಲ್ಲಿ ರಾಜನಂತೆ ಮೆರೆಯುತ್ತ ಈ ಮೆರೆಯುತ್ತಿರುವ ಈ ಉಗ್ರ ದೇವನನ್ನು ತಡೆಯಬೇಕೆಂದು ಹುಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಒಂದು ಕಡೆ ಇದಕ್ಕೆಲ್ಲ ಮೇನ್ ಸೂತ್ರಧಾರಿ ಏನ್ ಹೇಳು? ದುಡ್ಡು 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 ದುಡ್ಡು. ದುಡ್ಡೊಂದಿದರೆ ದುನಿಯಾನೇ ಖರೀದಿ ಮಾಡಬಹುದು ಈಗಿನ ಕಲಿಗಾಲದಲ್ಲಿ. ಯಾಕಂದರೆ ದುಡ್ಡಿನಿಂದಲೇ ಹೆಣ್ಣು, ಹಣ್ಣು, ಮಣ್ಣು ಇವನ್ನೆಲ್ಲವನ್ನು ಸಂಪಾದಿಸಬಹುದು ಈಗಿನ ಜಾಲತಾಣದಲ್ಲಿ. ಅಷ್ಟೇ ಅಲ್ಲ, ಹಣದಿಂದ ಹಲವಾರು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಅಂತ ನಡೆದರು ಕಣ್ಣು ಕಾಣದ ಹಾಗೆ, ಕಿವಿ ಕೇಳದ ಹಾಗೆ ಹೊತ್ತು ಬಂದಾಗ ನಮ್ಮ ಜಾಣತನದ ಬುದ್ಧಿ ಉಪಯೋಗಿಸಿಕೊಳ್ಳಬೇಕು. ಯಾಕೆ ಗೊತ್ತಾ? ಎಲ್ಲರೂ ಎಲ್ಲರೂ ಕೂಡ ದುಡ್ಡು ಮಾಡೋದ್ರಲ್ಲಿ ತುಂಬಾನೇ ಬಿಜಿ ಬಿಜಿ ಬಿಜಿ. ನೀವು ಅನ್ಕೊಂಡಿರ್ಬೋದು, ಇವನೇನಪ್ಪ ಒಳ್ಳೆ ದುಡ್ಡಿನ ಬಗ್ಗೆ ಒಳ್ಳೆ ರೈತರ ಬಗ್ಗೆ ಹೇಳ್ತಾರೆ ಅಂತ. ನಿಮ್ಮ ತಲೆಯಲ್ಲಿ ಬೆಂಕಿ ಸುತ್ತ ಹಾಕ್ತಾ ಇರ್ಬೋದು. ಆದ್ರೆ ಆದ್ರೆ ಇದು ಈ ಕಲಿಯುಗದಲ್ಲಿ ಬಡ ಜನಗಳ ತಲೆಗೆ ಇಟ್ಟಿರುವ ನಮ್ಮಂತ ಶ್ರೀಮಂತರ ಕಣ್ಣಿನ ಗುರಿದು. ನಾನೇ ಧರ್ಮವಂತ, ನಾನೇ ನ್ಯಾಯವಂತ, ನಾನೇ ನಿಷ್ಠವಂತ ಅನ್ನೋರ ಹೆಗಲ ಮೇಲೆ ಹೆಜ್ಜೆ ಇಟ್ಟು ಮೆರೆಯಬೇಕೆಂದಿರುವ ನಮ್ಮಂತ ಶ್ರೀಮಂತರ ದರ್ಪ ಇದು. ಈ ಕಲಿಯುಗದ ಕಪಟ ನಾಟಕದ ಸೂತ್ರಧಾರಿ ಕದರ್ ಕದರ್ ಖಳನಾಯಕನೆಂಬ ಬಿರುದು ಪಡೆದಿರುವ ಹುಲಿದು. ಹೆಜ್ಜೆ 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 ಹೆಜ್ಜೆ. ಈ ಹುಲಿ ಇಡುವ ಹೆಜ್ಜೆ ಸಪ್ಪಳಕ್ಕೆ ಗಡಗಡನೆ ನಡಗಿ ಓಡಿ ಹೋಗಿ ಅಡಗಿ ಕುಳಿತುಕೊಳ್ತದೆ ಈ ಗಾಂಡು ಬ್ರಹ್ಮಾಂಡದ ಜನ.
ಖತರ್ನಾಕ್.
ಅಂತದರಲ್ಲಿ ಇಪ್ಪತ್ತೈದು ವರ್ಷಗಳ ತನ್ನೊಂದಿಗೆ ವೈರತ್ವ ಸಾಧಿಸಿ ತನ್ನ ತಿಕ್ಕದಲ್ಲಿ ರಕ್ತ ಹರಿಸಿಕೊಂಡು ಸತ್ತು ಸುಡುಗಾಡು ಸೇರಿದ ಆ ಪಿತ್ತರ ಪಿಲ್ಲಿ ಮಗ ಚಂದ್ರಶೇಖರ. ಲೇ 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 ಮಗನ ಚಂದ್ರಶೇಖರ, ಸೂರ್ಯ ಚಂದ್ರಮನಂಗ ಪ್ರಕಾಶಿಸಬೇಕಾದ ಆ ನಿನ್ನ ವಂಶದ ಕುಡಿಗಳನ್ನು ಕೊನೆಗೆ ಬೆಂಕಿ ಕಿಚ್ಚಿನಲ್ಲಿ ಹಾಕಿ ಸುಟ್ಟ ಬೂದಿ ಮಾಡಿದ ಈ ಕದರ್ಕಳ ನಾಯಕ. ಈ ಸೃಷ್ಟಿಗೆ ನಾನೇ ಸಾಮ್ರಾಟ, ನನ್ನದೇ ಆರ್ಭಟ, ನನ್ನದೇ ಕಟ್ಟೌಟ.
ಈ ಊರಲ್ಲಿ ಯಾರಿಗೂ ತಿಳಿದ ಇಲ್ಲ ಈ ಉಗ್ರ ದೇವನ ಆಟ. ನೋಡ್ತಾ ಇರಿ, ಇನ್ನು ಮುಂದಲೇ ಈ ಉಗ್ರ ದೇವನಿಂದಲೇ ಪರಜೀವಿಗಳಿಗೆ ಪರದಾಟ, ಹೊಡೆದಾಟ, ಕಿರಿಚಾಟ. ಲೇ ಲೇ ಮಗನ ಸದ್ಯ, ಇಡೀ ದೇಶಕ್ಕೆ ಅನ್ನ ಹಾಕುವ ರೈತನೆಂಬ ಖ್ಯಾತಿ ಪಡೆದಿರುವ ಆ ನಿನ್ನ ಹೆಸರಿಗೆ ಮಸಿ ಬಡಿದು ಜೋಡೆತ್ತಿನ ಬಂಡಿ ಹಂಗ ಸುಖವಾಗಿ ಸುಖವಾಗಿ ಸಾಗುತ್ತಿರುವ ಆ ನಿನ್ನ ದಾಂಪತ್ಯ ಜೀವನದಲ್ಲಿ ಚಿಗುರುತ್ತಿರುವ ಬಳ್ಳಿಯನ್ನು ಕತ್ತರಿಸಿ ಹಾಕಿ ಆ ನಿನ್ನ ಸತಿ ಶ್ರೀದೇವಿ ಮನಸ್ಸೆಂಬ ಮೊಬೈಲ್ ಅಲ್ಲಿ ಮೆಸೇಜ್ ಆಗಿ ಬಂದು ಅವಳ ಶೀಲವನ್ನು ಸಾಫ್ಟ್ವೇರ್ ಹೊಡೆಯದಿದ್ದರೆ ನನ್ನ ಹೆಸರು ಕಿರಾತಕ ಕುಲದ ಉಗ್ರ ದೇವನೇ ಅಲ್ಲ. ಈ ಉಗ್ರ ದೇವನ ಅಂತರಾಳದಲ್ಲಿ ಇನ್ನೊಂದು ಆಸೆ ಅವಿತುಕೊಂಡು ಕೂತಿದೆ. ಅದೇನೆಂದರೆ ನಮ್ಮ ಕನ್ನಡ ತಾಯಿ ಮಡಿಲಲ್ಲಿ ಮದುವೆ ಆಗದೆ ಮಲ್ಲಿಗೆ ಹೂವಿನಂಗ ಅರಳಿ ನಿಂತಿರುವ ಕಾವೇರಿ. ಕಾವೇರಿ ಏನವಳ ಸತಿ ಸಾವಿತ್ರಿ ಅಂತ ಸೊಂಟ, ರಾಮಾಯಣದ ಸೀತೆ ಅಂತ ಸೌಂದರ್ಯ. ಈ ನಮ್ಮ ಕಲಿಯುಗಕ್ಕೆ ಹೊಂಬೆಳಕು ತುಂಬಿರುವ ಕಾವೇರಿ, ನಿನ್ನ ಕೆನ್ನೆಯ ಮೇಲೆ ಸಿಹಿ ಮುತ್ತಿಟ್ಟಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಇಲ್ಲಿ ನಾನು ನಡೆದಿದ್ದೆ ದಾರಿ, ನಾನೇ ಅಧಿಕಾರಿ. ನಾನು ಹೇಳಿದ್ದೆ ವೇದಾಂತ, ನಾನು ಕೊಟ್ಟಿದ್ದೆ ತೀರ್ಪು. ಒಟ್ಟಿನಲ್ಲಿ ಈ ದುಷ್ಟರ ಧನಿಕರ ಸಾಮ್ರಾಜ್ಯದಲ್ಲಿ ನಾನೇ ಸೌಕರ, ನಾನೇ ಶ್ರೀಮಂತ, ನಾನೇ ಸರ್ದಾರ.
ಬರ್ತೀನಿ. ಅಲ್ಲಲ್ಲ, ಬಂದೇ ಬರ್ತೀನಿ. ಮುಂದೆ ನೋಡ್ತಾ ಇರಿ ಉಗ್ರ ದೇವನ ಆಟ. ಕೆತ್ತಿಸಿ ಬರುವಂಗಿರಬೇಕು ಊಟ.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.